ಮುಖ್ಯಮಂತ್ರಿಗಳೇ, ನಿಮ್ಮ ಕುಮ್ಮಕ್ಕು ಮತ್ತು ಕೃಪಾಕಟಾಕ್ಷದಿಂದಲೇ ಭಾರಿ ಪ್ರಮಾಣದ ಭ್ರಷ್ಟಾಚಾರ ನಡೆದಿದೆ. ನಿಮ್ಮ ಬೆಂಬಲಿಗರಿಂದಲೇ ಭ್ರಷ್ಟಾಚಾರ ನಡೆದಿದೆ. ನೀವು ಅಧ್ಯಕ್ಷರನ್ನಾಗಿ ಮಾಡಿದ ವ್ಯಕ್ತಿಯಿಂದಲೇ ಹಗರಣ ನಡೆದಿದೆ. ಆದ ಕಾರಣ ಕೂಡಲೇ ಟಿ.ನರಸೀಪುರ ಪುರಸಭೆಯನ್ನು ಸೂಪರ್ ಸೀಡ್ ಮಾಡಿ ಆಡಳಿತಾಧಿಕಾರಿಯನ್ನು ನೇಮಿಸುವಂತೆ ಜಿಲ್ಲಾ ಮಾಧ್ಯಮ ವಕ್ತಾರ ದಯಾನಂದ ಪಟೇಲ್ ಆಗ್ರಹಿಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ತಾಲೂಕು ಬಿಜೆಪಿ ಘಟಕ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಟಿಎನ್ ನಂಜುಂಡಸ್ವಾಮಿ ಪುರಸಭೆಗೆ ಸ್ವಯಂಘೋಷಿತ ಆಸ್ತಿ ತೆರಿಗೆ ಅಡಿ ಪ್ರತಿವರ್ಷ ಪಾವತಿಸಬೇಕಿರುವ ಆಸ್ತಿ ತೆರಿಗೆಯನ್ನು ಕೆನರಾ ಬ್ಯಾಂಕಿನ ನಕಲಿ ಚಲನ್ ಹಾಗೂ ಮುದ್ರೆ ಬಳಸಿ ಲಕ್ಷಾಂತರ ರುಗಳನ್ನು ವಂಚಿಸಿದ್ದು, ಈತನ ಮೇಲೆ ವಿಶೇಷವಾದ ತನಿಖಾ ತಂಡವನ್ನು ನಿಯೋಜಿಸಿ ಕಳೆದ 8 ವರ್ಷಗಳಿಂದ ಹಳೆಯ ಕಡತವನ್ನು ಪರಿಶೀಲಿಸಿ ಸಿಒಡಿ ತನಿಖೆ ಕೈಗೊಂಡು ಕ್ರಮ ಕೈಗೊಳ್ಳಬೇಕೆಂದರು.
ಮುಖ್ಯಮಂತ್ರಿಗಳೇ, ನಿಮ್ಮ ಕೃಪಾ ಕಟಾಕ್ಷದಿಂದನೇ ಈ ಕೆಲಸ ಆಗ್ತಾ ಇದೆ, ನಿಮ್ಮ ಆಶೀರ್ವಾದದಿಂದನೇ ಈ ಕೆಲಸ ಆಗ್ತಾ ಇದೆ. ಉಸ್ತುವಾರಿ ಸಚಿವರು ನಮ್ಮ ನಾಯಕರು ಹೇಳಿದ ಹಾಗೆ ಬೆಳಗ್ಗೆ ಎದ್ರೆ ಮಾತನಾಡ್ತಾರೆ ಅವರು ಎಲ್ಲಾ ವಿಚಾರಗಳ ಬಗ್ಗೆ ಬಹಳ ಆಳವಾದ ಅಧ್ಯಯನ ಮಾಡ್ಕೊಂಡಿದ್ದಾರೆ. ಸ್ವಾಮಿ, ನಿಮ್ಮ ಬೆಂಬಲಿಗರಲ್ವಾ ಇವರು? ನಿಮ್ಮ ಆಶೀರ್ವಾದ ಇಲ್ಲದೆ ಈ ಹಗರಣ ಆಗಿದೆಯಾ? ಅಧ್ಯಕ್ಷರು ಮಾಡಿದ್ದು ನೀವೇ. ಸಚಿವರ ಬೆಂಬಲಿಗರೇ ಇವತ್ತು ಪುರಸಭಾ ಅಧ್ಯಕ್ಷರಾಗಿದ್ದಾರೆ. ಅವರ ದೊಡ್ಡ ಪಡೆ ಪುರಸಭಾ ಅಧಿಕಾರದಲ್ಲಿದೆ. ಇದು ಮೇಲ್ನೋಟಕ್ಕೆ ಸ್ವಂತ ಆ ಒಂದು ಮುಖ್ಯಾಧಿಕಾರಿ ಕಂಪ್ಲೇಂಟ್ ಮಾಡ್ತಾರೆ, ಹೋಗಿ ನಮ್ಮ ನಕಲು ಮಾಡಿ ಚಲನ್ನ ವಿತರಣೆ ಮಾಡಿದ್ದಾರೆ ಅಂತೇಳಿ ಮುಖ್ಯಾಧಿಕಾರಿ ಕಂಪ್ಲೇಂಟ್ ಕೊಟ್ಟಂತ ಇತಿಹಾಸ ಕರ್ನಾಟಕದಲ್ಲಿ ಎಲ್ಲಾದ್ರೂ ಇದೆ ಅಂದ್ರೆ ಅದು ಟಿ.ನರಸೀಪುರ ಪುರಸಭಾ ಕಚೇರಿಯಲ್ಲಿ ಅಂತ ಹೇಳಲಿಕ್ಕೆ ನಾಚಿಕೆ ಆಗಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ. ಯಾವ ನೈತಿಕತೆ ಇದೆ ಸ್ವಾಮಿ ನಿಮಗೆ ಮಾತನಾಡ್ಲಿಕ್ಕೆ? ಸಾಧನ ಸಮಾವೇಶ ಮಾಡ್ತೀರಾ? ನಮ್ಮ ಸರ್ಕಾರಿ ಆಸ್ಪತ್ರೆಯ ಶವಾಗಾರ ನೋಡಿ ಬಂದು ನೋಡಿದ್ದೀರಾ ಶವಾಗಾರನ? ಕಾಲ್ ಹಾಕಕ್ಲಿಕ್ಕೆ ಆಗತ್ತ ಅದನ್ನ? ಮುಖ್ಯಮಂತ್ರಿಗಳ ನಾಡಿನ ದೊರೆಯ ಕ್ಷೇತ್ರ ಇದು ವರುಣಾ ವಿಧಾನಸಭೆ. ನಮ್ಮ ಆಸ್ಪತ್ರೆಯ ಶವಾಗಾರ ನೋಡಿ, ಆ ಒಂದು ತಾಲೂಕು ಕಚೇರಿ ಮುಂಭಾಗದ ರಸ್ತೆ ನೋಡಿ, ಏನ್ರಿ ಮಾತನಾಡ್ತೀರಿ? ಯಾವ ನೈತಿಕತೆ ಇದೆ ನಿಮಗೆ? ನಿಮ್ಮ ಕುಮ್ಮಕ್ಕಿನಿಂದಲೇ ಈ ಒಂದು ಭ್ರಷ್ಟಾಚಾರ ಹಗರಣ ಆಗಿದೆ. ನಿಮಗೆ ವಿಶೇಷವಾದ ತನಿಖಾ ತಂಡವನ್ನ ನಿಯೋಜಿಸಬೇಕಿದ್ದಕ್ಕೆ. ನೀವಂತೂ ಸಿಬಿಐ ಮೇಲೆ ಬಹಳ ಆಪಾದನೆ ಮಾಡ್ತಾ ಇದ್ದೀರಿ, ಇಡಿ ಮೇಲೆ ಬಹಳ ಆಪಾದನೆ ಮಾಡ್ತಾ ಇದ್ದೀರಿ. ಸ್ವಾಮಿ, ನಿಮ್ಮದೇ ಸಿಒಡಿ ತನಿಖೆ ಮಾಡಿಸಿ, ಒಂದು ವಿಶೇಷ ತನಿಖಾ ತಂಡವನ್ನ ನಿಯೋಜಿಸಿ ಸಿಒಡಿ ತನಿಖೆ ಮಾಡಿ, ಏನು ಕಳೆದ 8 ವರ್ಷಗಳಿಂದ ಏನು ಹಳೆಯ ಕಡತಗಳಿದೆ ಅದನ್ನು ಪರಿಶೀಲನೆ ಮಾಡಿ.
ಯಾವ ಪುರಸಭಾ ಸದಸ್ಯರಾಗ್ಲಿ, ಯಾವ ಅಧಿಕಾರಿಗಳಾಗ್ಲಿ, ಯಾವುದೇ ಮುಲಾಜಿಲ್ಲದೆ ಕ್ರಮ ತಗೋಬೇಕು ನೀವು.
ಖ್ಯಾತ ವೈದ್ಯ ಡಾಕ್ಟರ್ ರೇವಣ್ಣ ಮಾತನಾಡಿ, ಸರ್ಕಾರಕ್ಕೆ ತೆರಿಗೆ ಹಣ ವಂಚಿಸಿರುವ ಪುರಸಭೆ ಸದಸ್ಯರಾದ ಟಿಎನ್ ನಂಜುಂಡಸ್ವಾಮಿಯವರ ನಡೆಯನ್ನು ನಮ್ಮ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ. ನಮಗೆ ಜನರು ಅಧಿಕಾರ ನೀಡಿರುವುದು ಜನರಿಗೆ ಒಳಿತನ್ನು ಮಾಡಲು, ಅದು ಬಿಟ್ಟು ಜನರ ತೆರಿಗೆ ಹಣವನ್ನೇ ಲಪಟಾಯಿಸುವುದು ಅವರಿಗೆ ದ್ರೋಹ ಬಗೆದಂತೆ. ಹಾಗಾಗಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು.
ಅದನ್ನು ಖಂಡಿಸಿ ಇವತ್ತು ನಾವಾದರೂ ಏನು ನಮ್ಮ ಹಿರಿಯರು ಶ್ರೀಯುತ ರಮೇಶ್ ಸರ್ ಅವರು ಹೇಳಿದಾಗೆ ನಮ್ಮ ಕ್ಷೇತ್ರ ಶಾಸಕರು ಸಚಿವರಾಗಿರ್ತಕ್ಕಂಥ ಹಿರಿಯರು ಆದಂಥ ಶ್ರೀಯುತ ಮಾದಪ್ಪನವರು ಇಂಥದನ್ನೆಲ್ಲ ನೋಡಬೇಕು. ಪ್ರಾಮಾಣಿಕವಾಗಿ ಆಡಳಿತ ನಡೆಸ್ತೀವಿ ಅಂತ ಹೇಳ್ತಕ್ಕಂಥ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಕೂಡ ಇದಕ್ಕೆಲ್ಲ ಗಮನ ಹರಿಸಿ ನರಸೀಪುರದ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟು ಇಂಥ ಪ್ರಕರಣಗಳು ಮುಂದೆ ಆಗಬಾರ್ದು, ಆಗಿರ್ತಕ್ಕಂಥದ್ದಕ್ಕೆ ಸೂಕ್ತ ಕಾನೂನು ಕ್ರಮ ತಗೋಬೇಕು. ಈಗ ನಾವು ಪ್ರತಿ ವರ್ಷವೂ ಕೂಡ ನೋಡ್ತೀವಿ, ನರಸೀಪುರದಲ್ಲಿ ಪ್ರತಿ ವರ್ಷ ಪುರಸಭೆಯಲ್ಲಿ 8ರಿಂದ 10 ಕೋಟಿ ಬಜೆಟ್ ಮಂಡನೆ ಮಾಡ್ತಾರೆ. ಜನರು ತೆರಿಗೆ ಕಟ್ತಾರೆ. ನಮಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಜನರಿಗೆ ಒಳ್ಳೇದು ಮಾಡಲಿಕ್ಕೆ ಹೊರತು ನಮ್ಮ ಸ್ವಂತಕ್ಕೆ ಮಾಡ್ಕೊಳ್ಳೋದಂಥದ್ದಲ್ಲ. ಇವತ್ತು ನಾನು ಕೂಡ ಇಲ್ಲಿ ಹುಟ್ಟಿ ಬೆಳೆದು ನೋಡ್ತಾ ಇದ್ದೀನಿ 30 ವರ್ಷದಿಂದ ರಸ್ತೆಗಳು ಎಷ್ಟು ಹದಗೆಟ್ಟಿದೆ ಅಂತಂದರೆ ಜನರು ತಿರುಗಾಡ್ಲಿಕ್ಕೆ ಆಗಲ್ಲ. ಪುರಸಭೆ ನಮ್ಮ ನಗರದ ವ್ಯಾಪ್ತಿ ಒಳಗಡೆ, ಪಟ್ಟಣ ವ್ಯಾಪ್ತಿ ಒಳಗಡೆ ಇಂಥವೆಲ್ಲ ಗಮನ ಹರಿಸ್ಬೇಕು. ಜನರು ಭಾಳ ಆಸೆಯಿಂದ ನಮಗೇನೋ ಮಾಡ್ತಾರೆ ಅಂತ ಒಂದು ಆಸಕ್ತಿಯಿಂದ ಅವರೆಲ್ಲ ಆರಿಸಿ ಕಳಿಸಿರ್ತಾರೆ. ಅದು ಅಲ್ಲ, ನಮ್ಮ ಜನರಿಗೆ ದ್ರೋಹ ಬಗ್ದಂಗೆ ಆಗುತ್ತೆ. ಇದನ್ನು ಮಾಡಬಾರ್ದು. ಅವರು ಮಾಡಿರ್ತಕ್ಕಂಥ ಕೆಲಸ ಖಂಡನೀಯ. ಹಾಗಾಗಿ.
ಪುರಸಭೆ ಸದಸ್ಯ ಕಿರಣ್ ಮಾತನಾಡಿ, ಪುರಸಭೆ ಸದಸ್ಯ ಟಿಎನ್ ನಂಜುಂಡಸ್ವಾಮಿ ಸರ್ಕಾರಕ್ಕೆ ಜನರ ತೆರಿಗೆ ಹಣ ವಂಚಿಸಿರುವ ಹಿನ್ನೆಲೆಯಲ್ಲಿ ಕಳೆದ 8 ವರ್ಷಗಳಿಂದ ಆತ ಮಾಡಿಸಿರುವ ಖಾತೆಗಳ ಮೇಲೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು.
ಸ್ವಂತವಾಗಿ ಒಂದೊಂದು ಖಾತೆಗಳನ್ನ ಇವನೇ ಎತ್ತುಕೊಂಡು ಪುನಃ ಅವ್ರಿಗೆ ಫೋನ್ ಮಾಡಿ ಖಾತೆಗಳು ನಾನೇ ಮಾಡಿಸ್ತೀನಿ ಅಂತ ಹೇಳಿ ಪ್ರತಿಯೊಬ್ಬರು ಸದಸ್ಯರು ಯಾರು ಕೊಟ್ಟಿರ್ತಾರೆ ಖಾತೆ ಅರ್ಜಿಗಳನ್ನ ಅವರಿಗೆ ಸಂಪರ್ಕ ಫೋನ್ ಮಾಡಿ ನಾನೇ ಖಾತೆಗಳು ಮಾಡಿಸ್ತೀನಿ ಅಂತ ದುಡ್ಡನ್ನ ಈಸ್ಕೊಂಡು ಮಾಡ್ತಾ ಇದ್ದಾನೆ. ಯಾವಾಗಿನೂ ಯಾವುದೇ ಖಾತೆಗಳನ್ನು ಆಲ್ರೆಡಿ ಈಗ ಒಂದು ಖಾತೆಗಳನ್ನ ಮಾಡಿದಾರಲ್ಲ, ಬ್ಯಾಂಕ್ ಸೀಲ್ಗಳು ಹೊಡ್ತಿದಾರಲ್ಲ, ಆ ಸೀಲ್ಗಳು ಆಲ್ರೆಡಿ ಖಾತೆಗಳನ್ನ ಎತ್ಕೊಂಡು ಆಲ್ರೆಡಿ ಮನೆಯೊಳಗೆ ಹೊರಟಾಗಿದ್ದಾನೆ. ಒಂದೊಂದು ಎತ್ಕೊಂಡು ಆಲ್ರೆಡಿ ಸಾಕ್ಸ್ಬಿಟ್ಟಿದ್ದಾನೆ. ಈಗ ಪ್ರತಿಯೊಂದು ನಮ್ಮ ಡಿ ಸಾಹೇಬ್ರು ಹೇಳೋದು ಒಂದೇ ಒಂದು, ಪ್ರತಿಯೊಂದು 8 ವರ್ಷದಿಂದ ಏನಾಗಿದೆ ಎಲ್ಲ ತನಿಖೆ ಆಗಬೇಕು. ಅವ್ನು ಏನೇನು ಖಾತೆಗಳು ಮಾಡಿಸಿದ್ದಾನೆ ಪ್ರತಿಯೊಂದು ತನಿಖೆ ಆಗಬೇಕು ಅಂತ ನಾನು ಕೇಳ್ಕೊಂಡು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸಿ ರಮೇಶ್, ಮಂಡಲ ಅಧ್ಯಕ್ಷರಾದ ಸತ್ಯರಾಜ್, ಮಾಜಿ ಅಧ್ಯಕ್ಷ ಲೋಕೇಶ್ ನಾಯಕ್, ಚೌಹಳ್ಳಿ ಸಿದ್ದರಾಜು, ನಂಜುಂಡಸ್ವಾಮಿ, ಲೋಕೇಶ್, ರಾಜಶೇಖರ್ ಇದ್ದರು.